ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಮತ್ತು ಅರ್ಜು ಮಂಗಳೂರಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಕದ್ರಿ ಪಾರ್ಕಲ್ಲಿ ಎಕ್ಸಿಬಿಷನ್, flower show, ಆಮೇಲೆ ಎಲ್ಲ ಐಟಮ್ಸ್ ಅಲ್ಲಿ ನಮಗೆ ನೋಡಲಿಕ್ಕೆ ಆಗ್ತದೆ, ಪರ್ಚೇಸ್ ಸಹ ಮಾಡ್ಬೋದು. ಹಾಗೆ ನನ್ನ ಅಕ್ಕ ಮತ್ತು ತಂಗಿ ಅಲ್ಲಿಗೆ ಬರ್ತಾ ಇದ್ದಾರೆ. ಮತ್ತು ನಾವು ಅಲ್ಲಿಗೆ ಹೋಗಿ ಅಲ್ಲಿಂದ ಮತ್ತು ಅಕ್ಕನ ಮನೆಗೆ ಹೋಗ್ತೇವೆ, ಪುತ್ತೂರಿಗೆ ಹೋಗ್ತೇವೆ. ಹಾಗೆ ಅಂದರೆ ಶನಿವಾರ ಆದಿತ್ಯವಾರ ಅರ್ಜುಗೆ ರಜೆ ಅಲ್ಲ, ಹಾಗೆ ನಾವು ಹೋಗ್ತಾ ಇದ್ದೇವೆ. ಈಗ ಅಲ್ಲಿಗೆ ನಾವು ಮುಟ್ಟಿದ್ದೇವೆ. ನಮ್ಗೆ ಅಲ್ಲಿ ನಾವು ಒಂದು ವಿಶೇಷ ನೋಡುವ ಅಂದರೆ ಅಲ್ಲಿ ಎಲ್ಲ ಐಟಮು ಸಿಗ್ತದೆ, ಸಿಕ್ಕದಂಥ ಐಟಮ್ ಯಾವುದು ಸಹ ಇಲ್ಲ. ಅಂದರೆ ಎಲ್ಲರಲ್ಲಿ ಸ್ಟಾಲ್ ಹಾಕಿ ಕೂತಿದ್ದಾರೆ. ಅಂದರೆ ರೇಟೇನು ಕಡಿಮೆ ಏನಿಲ್ಲ, ಹಾಗೇನಿಲ್ಲ. ಅಂದರೆ ಒಂದು ಎಲ್ಲ ಎಲ್ಲ ನಾವು ಹೊರಗಿಂದ ತೆಗೆಯೋಕ್ಕಿಂತ ಸಹ ನನಗೆ ಅನಿಸ್ತದೆ ರೇಟಿನಲ್ಲಿ ಒಂದು 10 ರೂಪಾಯಿ ಜಾಸ್ತಿ ಅಂತ ಅನಿಸ್ತದೆ. ಆದರೂ ಅಂದರೆ ಅದು ಅಂದರೆ ಅವರಿಗೆ ಸಹ ಅಷ್ಟೇ, ಅವರಿಗೆ ಸಹ ಖರ್ಚುಂಟು, ಅಲ್ಲಿ ಸ್ಟಾಲ್ ಹಾಕಬೇಕು, ಐಟಮ್ ತರಬೇಕು, ಹಾಗಾಗಿರ್ಬೋದು. ಆದರೆ ಎಲ್ಲ ಐಟಮ್ ನಮಗೆ ಸಿಗ್ತದೆ ಮಾತ್ರ. ಅಲ್ಲಿ ಫ್ಲವರೆಲ್ಲ ಯಾವ ಯಾವ ಟೈಪ್ ಫ್ಲವರ್ಸ್ ಸಿಗ್ತದೆ. ಆಮೇಲೆ ಈ ಫಲವಸ್ತುದೆಲ್ಲ ಗಿಡಗಳು ನಮಗೆ ಸಿಗ್ತದೆ. ಹಾಗೆ ಹಾಗೆ ಮತ್ತು ಫುಡ್ಡಿದು ಸಹ ಉಂಟಲ್ಲಿ. ಅದು ಬರೀ 4 ದಿವಸ. ಮತ್ತು ಅಲ್ಲಿ ಆ ಶೋ ಇರೋದು, ಶೋ ಅಂದರೆ ಎಕ್ಸಿಬಿಷನ್ ಇರೋದು. ಅಂದರೆ ಈಗ 4 ದಿವಸದಲ್ಲಿ ಮುಗೀತದಂಥದ್ದು. ಆದರೆ ನಮಗೆ ನೋಡಲಿಕ್ಕೆ ಸುಮಾರುಂಟು. flower show ಅಂದರೆ ಉಂಟಲ್ಲ, ಅಂದರೆ ವಂದೇ ಭಾರತ ಟ್ರೈನ್ ಉಂಟಲ್ಲ, ಅದರಲ್ಲಿ ಸಹ ಫ್ಲವರ್ ಶೋ ಮಾಡಿದ್ದಾರೆ. ಆ ಒಂದು ಶೇಪಲ್ಲಿ ಇಟ್ಟು ಫ್ಲವರ್ ಇದರಲ್ಲಿ ಚಂದ ಡೆಕೋರೇಟ್ ಮಾಡಿದ್ದಾರೆ ವಂದೇ ಭಾರತ ಟ್ರೈನ್ ಶೇಪಲ್ಲೆಲ್ಲ. ಭಾರಿ ಒಳ್ಳೆಯದುಂಟು ಅದು ನೋಡಲಿಕ್ಕೆಲ್ಲ. ಅಂದರೆ ನಮಗೆ ಅಂದರೆ ಅಲ್ಲಿ ಪರ್ಚೇಸ್ ಮಾಡಬೇಕು ಅಂತ ಇಲ್ಲ, ಆದರೆ ನಮ್ಗೆ ಹೀಗೆ ನೋಡಿ ಅಂತ ಇದು ವಂದೇ ಭಾರತದ ಟ್ರೈನ್ ಆ ಶೇಪಲ್ಲಿ ಮಾಡಿದ್ದು, ಆ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅವರು. ಅದೀಗ ನಿಮಗೆ ನೋಡಲಿಕ್ಕೆಲ್ಲ ಇಂಟ್ರೆಸ್ಟ್ ಇದ್ದರೆ ಆದಷ್ಟು ಅಂದರೆ 4 ದಿವಸ ಇದೆ ಇರೋದೀಗ, ಹಾಗೆ ನೀವು 4 ದಿವಸದೊಳಗೆ ಅಲ್ಲಿ ಮುಟ್ಟಬೇಕು. ಮತ್ತು ಅಂದರೆ ಈಗ ಸಂಡೇ ಎಲ್ಲ ತುಂಬ ರಶ್ ಇರ್ಬೋದು, ಅದು ನಮಗೆಲ್ಲ ಸಹ ನೋಡಲಿಕ್ಕೆ ತೆಗಿಲಿಕ್ಕೆ ಎಲ್ಲ ಸಿಗ್ತದೆ. ಮತ್ತು ನಿಮ್ಗೆ ಎಂಥ ಗಿಡ ಎಲ್ಲ ಯಾವ ಐಟಮ್ ಬೇಕು ಎಲ್ಲ ಫ್ರೂಟ್ಸಿಂದಂತೂ ಎಲ್ಲ ಮ್ಯಾಂಗೋ ಟ್ರೀ ಆಗಲಿ, ಹಲಸಿದಾಗಲಿ, ಆಮೇಲೆ ಚುಕ್ಕು ಎಲ್ಲ ಎಲ್ಲ ಫ್ರೂಟ್ಸಲ್ಲಿ ಉಂಟು. ಅಂದರೆ ಇದೆಲ್ಲ ಹೇಗೆ ಅವರು ಅಂದರೆ ಡೆಕೋರೇಷನ್ ಮಾಡಿ ಇಟ್ಟಿದ್ದಾರೆ ಅಂದರೆ ಹೇಳುವ ಹಾಗಿಲ್ಲ, ಅಷ್ಟು ಒಳ್ಳೆಯದುಂಟು. ನಮಗಂದರೆ ತುಂಬ ಸಂಜೆ ಸಹ ಆಯಿತು, ನಾವಲ್ಲಿ ಮುಟ್ಟುವಾಗಲೇ 4 ಗಂಟೆ ಆಗಿದೆ. ಅದು ನಮಗೆ ನೋಡಿದಷ್ಟು ಮುಗಿಯೋದು ಸಹ ಇಲ್ಲ. ಮತ್ತೆ ಮತ್ತೆ ಕತ್ತಲಾಯಿತು ಅಂತ ಹೇಳಿ ನಾವು ಮತ್ತೆ ಸ್ವಲ್ಪ ಅಂದರೆ 7 ಗಂಟೆ ತನಕ ಇದ್ದೆವು ನಾವು. ನೋಡಿ ಅಂತೆ ಜ್ಯುವೆಲ್ರಿ ಐಟಮ್ಸ್ ಮತ್ತು ಈ ಚಾಕ್ಲೇಟ್ಸ್, ಬೇಕ್ರಿ ಎಲ್ಲ ಹೋಮ್ ಮೇಡೇ ಈಗ. ಇದು ಉಪ್ಪಿನಕಾಯಿ, ಹಾಗೆ ಸುಮಾರು ಐಟಮ್ಸ್ ಉಂಟಲ್ಲಿ.
ನಾನು ಈ ಒಂದು ಚಾಕ್ಲೇಟ್ ತಗೊಂಡೆ, ಒಳ್ಳೆದುಂಟು ಇದು ಮಾತ್ರ. ಪುಳಿ ಇಂಜಿ ಹೇಳ್ತಾರಲ್ಲ ಮಲಯಾಳದಲ್ಲಿ, ಇಲ್ಲಿ ನಮ್ಮ ಕೇರಳದಲ್ಲಿ ಪುಳಿ ಇಂಜಿ ಅಂತ ಹೇಳ್ತಾರೆ, ಅದರಲ್ಲಿ ಚಾಕ್ಲೇಟ್ ಹಾಗೆ ಮಾಡಿದ್ದಾರೆ. ಇದು ಎಲ್ಲ ಕಡೆ ಸಿಗ್ತದೆ, ಆದರೆ ನಮ್ಗೆ ಅಲ್ಲಿ ಹೋಗಿ ತಿನ್ನುವಾಗ ಅದೊಂಥರ ಒಂದು ವೈಬೇ ಬೇರೆ ಅಲ್ಲ. ಹಾಗೆ ಹಾಗೆ ಮತ್ತು ಗಿಡಗಳಂದರೆ ಹೂವಿಂದಂದರೆ ರೋಸ್ ಅಬಾರ ಎಲ್ಲ ಕಲರ್ಸ್ ಸಹ ಉಂಟಲ್ಲಿ, ಒಳ್ಳೊಳ್ಳೆದುಂಟು. ಹಾಗೆ ಇವತ್ತಿನ ಈ ವಿಡಿಯೋ ಇಷ್ಟೇ ಇರೋದು. ಬಾಯ್ ಬಾಯ್.